ನೇರವಾಗಿ ಎಲ್ರದ್ದು ಅಭಿಪ್ರಾಯ ನೀವು ನಿಲ್ಲಬೇಕು, ಗೆಲ್ಲಬೇಕು. ಅದು ಹಿಂದುತ್ವವಾದಿಗಳಿರ್ಬೋದು, ಪಕ್ಷ ಕಟ್ಟಿರ್ಬೋದು, ಕಟ್ತಾ ಇರಿರ್ಬೋದು, ಎಲ್ರದ್ದು ಅಪೇಕ್ಷೆ, ಪರಿವಾರದ ಪ್ರಮುಖರದ್ದು ಕೂಡ. ನೀವು ಚುನಾವಣೆ ಸ್ಪರ್ಧೆ ಮಾಡ್ತಿರೋದು ಸರಿ ಇದೆ, ನಿಮ್ಮ ಜೊತೆಗೆ ನಾವಿದ್ದೇವೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಕೆಲವರು ಗೂಳಿಹಟ್ಟಿ ಶೇಖರು ಈ ಥರ ಕೆಲವರು ನನ್ನ ಜೊತೆ ಬಂದಿದ್ದಾರೆ. ಶಿವಮೊಗ್ಗ ಜಿಲ್ಲೆಯಲ್ಲಿ ಭಾರತೀಯ ಜನತಾ ಪಾರ್ಟಿ 60%ಗೂ ಹೆಚ್ಚಿಗೆ ಕಾರ್ಯಕರ್ತರು ನನ್ನ ಜೊತೆಗೆ ನೇರವಾಗಿ ಚುನಾವಣೆ ಸ್ಪರ್ಧೆ ಬೆಂಬಲ ಕೊಡ್ತಾ ಇದ್ದಾರೆ. ಇನ್ನು ಕೆಲವರು ಸರ್ ಅಲ್ಲಿ ಇದ್ದಂಗೆ ಮಾಡ್ತೀವಿ, ನಿಮಗೆ ಕೆಲಸ ಮಾಡ್ತೀವಿ ಅಂತಲೂ ಹೇಳ್ತಾ ಇದ್ದಾರೆ. ಯಾಕೆಂದರೆ ನಾಳೆ ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್ ನಿಲ್ಲಬೇಕು, ಕಾರ್ಪೊರೇಷನ್ ನಿಲ್ಲಬೇಕು, ಈ ಆಸೆಯಿಂದ ನಾವು ಅಲ್ಲಿ ಇರ್ತೀವಿ, ಇದ್ದಂಗೆ ಮಾಡ್ತೀವಿ, ವೋಟ್ ಮಾತ್ರ ಆಣೆ ಮಾಡಿ ಹೇಳ್ತಿದ್ದಾರೆ ನಿಮಗೆ ಕೊಡ್ತೀವಿ. ಇದು ಅಲ್ಲಿರೋರು ಹೇಳ್ತಾ ಇದ್ದಾರೆ. ನೇರವಾಗಿ 60%ಗೂ ಹೆಚ್ಚಿಗೆ ಕಾರ್ಯಕರ್ತರು ನಾವು ನನ್ನ ಜೊತೆ ಬಂದಿರೋ ನೀವೇ ಪ್ರತಿನಿತ್ಯದ ಕಾರ್ಯಕ್ರಮಗಳು. ಇವತ್ತು ಉದಾಹರಣೆಗೆ ಆ ಒಂದು ನೇಹ ಒಂದು ಕೊಲೆ ವಿರುದ್ಧವಾಗಿ ಇವತ್ತು ಪ್ರತಿಭಟನೆ ನಾವು ಮಾಡಿದ್ವಿ. ಎಷ್ಟು ಜನ ಕಾರ್ಯಕರ್ತರು ನಮ್ಮ ಜೊತೆ ಇದ್ರು ಇವತ್ತು? ಅದಕ್ಕೆ ಹೇಳಿದೆ, ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿ ಹೆಚ್ಚಿನ ಕಾರ್ಯಕರ್ತರು ನನ್ನ ಜೊತೆಗಿದ್ದಾರೆ, ಕಾಂಗ್ರೆಸ್ನವರು ಇದ್ದಾರೆ. ಯಾಕೆ ಅಂತಂದರೆ ಕಾಂಗ್ರೆಸ್ ಅಭ್ಯರ್ಥಿ ಸೋತೇ ಸೋಲ್ತಾರೆ, ನಮ್ಮ ವೋಟ್ ವೇಸ್ಟ್ ಮಾಡಬಾರ್ದು, ರಾಘವೇಂದ್ರ ಮಾತ್ರ ಯಾವ ಕಾರಣಕ್ಕೂ ನಾವು ಗೆಲ್ಲಕ್ಕೆ ಬಿಡಲ್ಲ, ನಿಮಗೆ ಬೆಂಬಲ ಕೊಡ್ತೀವಿ ಅಂತ ಕಾಂಗ್ರೆಸ್ನವರು ಬರ್ತಾ ಇದ್ದಾರೆ. JDSನವರು ಅಂತೂ ಕೂಡ ತುಂಬ ದೊಡ್ಡ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಹಾಗಾಗಿ ಕಾಂಗ್ರೆಸ್ಸು, BJP, JDS ಎಲ್ಲರೂ ಕೂಡ ನಂಗೆ ಬೆಂಬಲ ಕೊಡ್ತಿರೋದು ನಿಜಕ್ಕೂ ತುಂಬ ಸಂತೋಷ. ಆ ಲೆಕ್ಕದಲ್ಲಿ ಹೇಳ್ತಾ ಇದ್ದೀನಿ, ನಾನು 100ಕ್ಕೆ 100 ಗೆಲ್ತೇನೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.